ಹಾಯ್ ಹಲೋ ಎವ್ರಿವನ್, ನಮಸ್ತೆ, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. Welcome back to my Vidyaraj EduPoint YouTube channel. ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ಎಸ್ ಸ್ನೇಹಿತರೆ, ಇವತ್ತಿನ ಈ ಕ್ಲಾಸಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೆರಡರ ಜಿ ಪಿ ಎಸ್ ಟಿ ಆರ್ದ ಎಕ್ಸಾಮ್ ಸಾರಿ ಕ್ವಶನ್ ಪೇಪರನ್ನು ಬಿಡಿಸ್ತಾ ಇದ್ದೀನಿ. ಎಸ್, ಈಗಾಗಲೇ ನಾನು ಫಸ್ಟಿಗೆ ಬರ್ತಕ್ಕಂತಹ ಕನ್ನಡ ಆಗಿರ್ಬೋದು, ಆನಂತರ ಇಂಗ್ಲೀಷ್ ಆಗಿರ್ಬೋದು, ಇಪ್ಪತ್ತೈದು ಇಪ್ಪತ್ತೈದು ಮಾರ್ಕ್ಸಿದ ಐವತ್ತು ಪ್ರಶ್ನೆಗಳನ್ನು ಈಗಾಗಲೇ ಡಿಸ್ಕಸ್ ಮಾಡಿದ್ದೀನಿ. ಸೊ ಬನ್ನಿ, ಇವಾಗ ಸಾಮಾನ್ಯ ಜ್ಞಾನ ಇಲ್ಲಿ ಇರ್ತಕ್ಕಂತಹ ಕೆಲವೊಂದಷ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ, ಓಕೆನಾ? And once again welcome all. Okay, Chidambara Rahasya ಕೃತಿಯ ಕರ್ತೃ ಯಾರು? ಎಸ್, ಈ ಪ್ರಶ್ನೆಯನ್ನು ಸುಮಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗಿದೆ. ಸೊ ಹಿಂದೆ ಕೂಡ ಬಂದಿದೆ ಈ ಪ್ರಶ್ನೆ, ಇನ್ನು ಮುಂದೆ ಕೂಡ ಬರ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಸೊ ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಎಸ್, ಈ ಒಂದು ಕೃತಿಯ ಕರ್ತೃ ಯಾರಾಗ್ತಾರೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಆಗಿರ್ತಾರೆ. ಓಕೆನಾ? ಸಾಕಷ್ಟು ಪ್ರಶ್ನೆಗಳು ಇದ್ರ ಮೇಲೆ ಬರುತ್ತೆ. ಇವ್ರದ್ದು ಅಬಚೂರಿನ ಪೋಸ್ಟ್ ಆಫೀಸು, ಕಿರಗೂರಿನ ಗಯ್ಯಾಳಿಗಳು, ಸೊ ಈ ರೀತಿ ಸಾಕಷ್ಟು ಒಂದು ಕೃತಿ ಇದ್ರ ಮೇಲೆ ಬರ್ತಾನೆ ಇರುತ್ತೆ. ಸೊ ನೆಕ್ಸ್ಟ್ ನೋಡಿ, ಭಾರತದ ನೆಪೋಲಿಯನ್ ಎಂದು ಕರೆಯಲ್ಪಡುವಂತಹ ರಾಜ ಯಾರು? ಚಂದ್ರಗುಪ್ತ ಮೌರ್ಯ, ಸಮುದ್ರಗುಪ್ತ, ಬಿಂದುಸಾರ, ಅಶೋಕ. ಎಸ್, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತದ ನೆಪೋಲಿಯನ್ ಸಮುದ್ರಗುಪ್ತ. ಚಿಕ್ಕವರಿರುವಾಗಲಿಂದನೂ ಸಹ ನಾವು ಇದನ್ನು ಕೇಳ್ಕೊಂಡು ಬಂದಿದ್ದೀವಿ. ನೆಕ್ಸ್ಟು, ಬಿ ಸಿ ಸಿ ಐನ ವಿಸ್ತೃತ ರೂಪ ಏನು? ಯಾವ್ದು ಬರುತ್ತೆ? Board of Control for Cricket in India ಅಂತ ಬರುತ್ತೆ. ಸೊ ಆಪ್ಷನ್ ತ್ರೀ ಆಗುತ್ತೆ. ಇದು ಸಾವಿರದ ಒಂದು ನಿಮಿಷ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆ. ಓಕೆ, ನೆಕ್ಸ್ಟು ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ನೋಡಿ, ಐವತ್ತ ನಾಲ್ಕನೇ ಪ್ರಶ್ನೆ ಯಾವುದಾಗತ್ತೆ? ಲಾರ್ಡ್ ಲಾರ್ಡ್ಸ್ ಕ್ರಿಕೆಟ್ ಕ್ರೀಡಾಂಗಣ ಇರುವಂತಹ ಸ್ಥಳ ಯಾವುದು? Sydney, Manchester, Delhi, London. ಯಾವುದು? ಲಂಡನ್ ಅಲ್ವಾ? ಎಸ್, ಕ್ರಿಕೆಟ್ ಬಗ್ಗೆ ನನಗೂ ಕೂಡ ಅಷ್ಟಾಗಿ ಗೊತ್ತಿಲ್ಲ, ಬಟ್ ನಿಮಗೋಸ್ಕರ ನಾನು ಕೆಲವೊಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಬನ್ನಿ, ಐವತ್ತೈದನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸುವ ದಿನ ಯಾವುದು? ಎಸ್, ಫೆಬ್ರವರಿ ಇಪ್ಪತ್ತೆಂಟನ್ನು ನಾವು ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಆಚರಣೆ ಮಾಡ್ತೀವಿ. ಓಕೆನಾ? ಇವುಗಳನ್ನು ಸ್ವಲ್ಪ ನೀವು ನೆನಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಐವತ್ತಾರನೇ ಪ್ರಶ್ನೆ, ವೈರಸ್ಗಳ ಬಗೆಗೆ ಅಧ್ಯಯನದ ವಿಜ್ಞಾನದ ಶಾಖೆ, ವೈರಸ್ಗಳ ಬಗೆಗಿನ ಅಧ್ಯಯನದ ವಿಜ್ಞಾನದ ಶಾಖೆ ಯಾವುದು? ಯೂರೋಲಜಿ, ವೈರಾಲಜಿ, ನ್ಯೂರೋಲಜಿ, ಪ್ಯಾಥಾಲಜಿ ಅಂತ ಯಾವ್ದು ಬರುತ್ತೆ?
ವೈರಾಲಜಿ ಅಂತ ನಾವು ಹೇಳ್ತೀವಿ. ಓಕೆನಾ? ನೆಕ್ಸ್ಟ್ ನೋಡಿ, ಕನ್ನಡದ ಬೆಟ್ಟದ ಹೂವು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದ ಬಾಲನಟ. ಎಸ್, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಯಾರು? Yes, Puneeth Rajkumar sir. Yes. Next ಪ್ರಶ್ನೆ, ಐವತ್ತೆಂಟನೇ ಪ್ರಶ್ನೆಗೆ ಹೋಗೋಣ. ಕೆನಡಾ ದೇಶದ ರಾಜಧಾನಿ ಯಾವುದು? ಕೆನಡಾ ದೇಶದ ರಾಜಧಾನಿ ಯಾವುದಾಗತ್ತೆ? ಒಟ್ಟಾವಾ, ಟೊರ್ಯಾಂಟೊ, ಹ್ಯಾಮಿಲ್ಟನ್, ಮಾಸ್ಕೋ. ಯಾವುದು? ಆಪ್ಷನ್ ಒನ್ ಒಟ್ಟಾವಾ ಅಂತಕ್ಕಂಥದ್ದು ಕೆನಡಾದ ರಾಜಧಾನಿಯಾಗಿರುತ್ತೆ. ನೆಕ್ಸ್ಟ್ ಈ ಕೆಳಗೆ ಇರ್ತಕ್ಕಂತಹ ಯಾವುದು ಸರಿಯಾದ ಹೊಂದಾಣಿಕೆ ಆಗಿಲ್ಲ? ಇಲ್ಲಿ ನೋಡಿ, ಈಗಾಗಲೇ ಸೋಷಿಯಲಲ್ಲಿ ನಾವು ನೋಡ್ತಾ ಇದ್ದೀವಿ. ಬಿಳಿ ಕ್ರಾಂತಿ ಅಂತಂದರೆ ಯಾವ್ದು ಬರುತ್ತೆ? ಹಾಲು. ಎಸ್, ಕರೆಕ್ಟಾಗಿದೆ. ಹಸಿರು ಕೃಷಿ, ನೀಲಿ ಮೀನು. ಕೆಂಪು ಕ್ರಾಂತಿ ಅಂದರೆ ಇದು ತಪ್ಪು, ಇದು ಮಾಂಸ ಅಂತ ಬರುತ್ತೆ. ಓಕೆನಾ? ಮಾಂಸ ಅಥವಾ ಟೊಮೆಟೊ. ಸೊ ಕೆಂಪು ಅಂದರೆ ಆ ಥರ ಬರುತ್ತೆ. ಸೊ ಉಣ್ಣೆ ಇದು ತಪ್ಪಾಗಿದೆ. ಸೊ ಇದಕ್ಕೆ ಆಪ್ಷನ್ ಫೋರ್ದು ಸರಿ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಅರವತ್ತನೇ ಪ್ರಶ್ನೆ ನೋಡಿ, ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡು ಹಿಡಿಯಿರಿ ಅಂತ. ಎಸ್, ಬಿಟ್ಟು ಹೋದಂತಹ ಒಂದು ನಿಮಿಷ. ಓಕೆ, ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ವಾ? ಇದನ್ನು ಹೇಗೆ ಬಿಡಿಸ್ತೀರಾ? ಮೆಂಟಲ್ ಎಬಿಲಿಟಿ ಬಗ್ಗೆ ನಾನು ಕ್ಲಾಸನ್ನು ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ವೋ ಖಂಡಿತ ನೋಡ್ಬೋದು. ಅದರಲ್ಲಿ ನಾನು ಕ್ಲಿಯರಾಗಿ ಈ ರೀತಿ ಪ್ರಶ್ನೆಗಳನ್ನು ತಗೊಂಡು ಬಿಡಿಸಿದ್ದೀನಿ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ ಒಂದು ನಿಮಿಷ. ಎಸ್, ಇಲ್ಲಿ ನೋಡಿ, ಇದನ್ನು ಒಂದು ಸತಿ ನಾವು ಪ್ಲಸ್ ಮಾಡಬೇಕು, ಮತ್ತೊಂದು ಸಾರಿ ಇಂಟು ಮಾಡಬೇಕು. ಅಂದಾಗ ಇದಕ್ಕೆ ಸರಿ ಉತ್ತರ ಬರುತ್ತೆ. ಐದು ನಾಲ್ಕು ಕೂಡಿಸಿದ್ರೆ ಎಷ್ಟಾಗುತ್ತೆ? ಒಂಬತ್ತು ಬರುತ್ತೆ. ಸೊ ಐದನ್ನು ನಾಲ್ಕಕ್ಕೆ ಗುಣಾಕಾರ ಮಾಡಿದರೆ ಐದು ನಾಲ್ಕಲೆ ಇಪ್ಪತ್ತು ಬರುತ್ತೆ. ಸೊ ಮೂರಕ್ಕೆ ಎಂಟನ್ನು ಕೂಡಿಸಿದಾಗ ಹನ್ನೊಂದು ಬರುತ್ತೆ. ಮೂರು ಎಂಟನ್ನು ಇಂಟು ಮಾಡಿದಾಗ ಮೂರು ಎಂಟಲೆ ಇಪ್ಪತ್ನಾಲ್ಕು ಬರುತ್ತೆ. ಒಂಬತ್ತು ಒಂಬತ್ತಕ್ಕೆ ನಾಲ್ಕನ್ನು ಕೂಡಿಸಿದಾಗ ಹದಿಮೂರು ಬರುತ್ತೆ. ಒಂಬತ್ತು ನಾಲ್ಕಲೆ ಮೂವತ್ತಾರು ಆಗುತ್ತೆ. ಸೊ ಇದು ರೈಟ್ ಆನ್ಸರ್. ಓಕೆ, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಅರವತ್ತೊಂದನೇ ಪ್ರಶ್ನೆ, A is equal to twenty six, C A T is equal to fifty seven ಆದರೆ ಸನ್ ಎಷ್ಟಾಗುತ್ತೆ ಅಂತ. ಇಲ್ಲಿ ಏನ ಬೆಲೆ ಕೊಟ್ಟಿದ್ದಾರೆ, ಆನಂತರ ಕ್ಯಾಟ್ ಒಟ್ಟಾರೆಯಾಗಿ ಫಿಫ್ಟಿ ಸೆವೆನ್ ಕೊಟ್ಟಿದ್ದಾರೆ. ಎಸ್, ಈ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ ಉತ್ತರ ಇಪ್ಪತ್ತು ಒಂದು ನಿಮಿಷ, ಉತ್ತರ ಇಪ್ಪತ್ತೇಳು ಬರುತ್ತೆ. ಹೇಗೆ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಎ ಅಂದರೆ ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ನಾವು ಅಲ್ಫಾಬೆಟ್ಸನ್ನು ಎ ಇಂದ ಜೆಡ್ವರೆಗೂ ಹೇಳ್ತೀವಿ. ಎ ಅಂದರೆ ಒಂದು, ಜೆಡ್ ಅಂದರೆ ಇಪ್ಪತ್ತಾರು ಅಂತ ಹೇಳ್ತೀವಿ. ಸೊ ಇಲ್ಲಿ ಉಲ್ಟಾ ಬರ್ಕೋಬೇಕು. ಎ ಅಂದರೆ ಇಪ್ಪತ್ತಾರು, ಓಕೆ, ವೈ ಅಂದರೆ ಇಪ್ಪತ್ತೈದು, ಎಕ್ಸ್ ಅಂದರೆ ಇಪ್ಪತ್ನಾಲ್ಕು. ಸೊ ಈ ರೀತಿ ನಾವು ಉಲ್ಟಾ ಬರ್ಕೊಂಡಾಗ ಅದರ ಬೆಲೆ ಸಿಗ್ತಾ ಹೋಗುತ್ತೆ. ಸೊ ಹೀಗೆ ಆತಂದರೆ ಎಷ್ಟಾಗುತ್ತೆ? ಸಿನ ಬೆಲೆ ಎಷ್ಟು ಬರುತ್ತೆ ನಮಗೆ ಇಲ್ಲಿ? ಸಿ ಅಂತಂದರೆ ಇಪ್ಪತ್ನಾಲ್ಕು ಹೇಳ್ತೀವಿ, ಪ್ಲಸ್ ಆನಂತರ ಎ ಅಂದರೆ ಎಷ್ಟು ಹೇಳ್ತೀವಿ? ಇಪ್ಪತ್ತಾರು ಹೇಳ್ತೀವಿ, ಪ್ಲಸ್ ಟಿ ಅಂದರೆ ಎಷ್ಟು ಹೇಳ್ತೀವಿ? ಸೊ ಇಲ್ಲಿ ಬರ್ತಿದೆ ನೋಡಿ, ಟಿ ಅಂದರೆ ಏಳು ಬರುತ್ತೆ. ಸೊ ಇಲ್ಲಿ ಎಷ್ಟಾಗುತ್ತೆ? ಇಪ್ಪತ್ತು, ನಲವತ್ತು, ಐವತ್ತು, ಐವತ್ತೇಳು ಆಗುತ್ತೆ. ಓಕೆ, ಇದು ಐವತ್ತೇಳು ಬಂದರೆ ಇಲ್ಲಿ ಕ್ಯಾಟ್ನ ಬೆಲೆ ಐವತ್ತೇಳು ಆಗುತ್ತೆ. ಓಕೆ, ನೆಕ್ಸ್ಟ್ ಹಾಗಾದರೆ ಸಣ್ಣದ ಬೆಲೆ ಎಷ್ಟಾಗುತ್ತೆ ಒಂದ್ಸರಿ ನೋಡ್ಕೊಳ್ಳಿ. ಎಸ್, ಇಲ್ಲಿ ನೋಡಿ, ಎಸ್ ಎಸ್ ಅಂದರೆ ಇಲ್ಲಿ ಎಂಟು ಬರುತ್ತೆ. ಓಕೆ, ಇಲ್ಲಿ ಬರಿತೀನಿ. ಓಕೆ, ಎಂಟು, ಎಸ್ ಅಂದರೆ ಎಷ್ಟು ಬರುತ್ತೆ? ಎಂಟು ಬರುತ್ತೆ. ಆನಂತರ ಯು ಅಂದರೆ ಎಷ್ಟು ಬರುತ್ತೆ? ಸಿಕ್ಸ್ ಬರುತ್ತೆ. ಓಕೆ, ನೆಕ್ಸ್ಟು ಎನ್ ಅಂದರೆ ಎಷ್ಟು ಬರುತ್ತೆ? ಹದಿಮೂರು ಬರುತ್ತೆ. ಸೊ ಇಲ್ಲಿ ಎಷ್ಟಾಗುತ್ತೆ? ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಒಂದು ಹದಿಮೂರು, ಇಪ್ಪತ್ತೇಳು ಆಗುತ್ತೆ. ಸೊ ಆನ್ಸರ್ ಎಷ್ಟು ಬರುತ್ತೆ? ಆನ್ಸರ್ ಇಪ್ಪತ್ತೇಳು ಬರುತ್ತೆ. Okay, answer is twenty three. ಓಕೆನಾ, ಕ್ಲಿಯರ್ ಆಯ್ತಲ್ವಾ ಇದು? ಓಕೆ, ನೆಕ್ಸ್ಟ್ ಅರವತ್ತೆರಡನೇ ಪ್ರಶ್ನೆ ನೋಡೋಣ. ಈ ಆಕೃತಿಯಲ್ಲಿರ್ತಕ್ಕಂತಹ ಒಟ್ಟು ತ್ರಿಭುಜಗಳ ಸಂಖ್ಯೆಯನ್ನು ಹೇಳಿ ಅಂತ. ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಬರುತ್ತೆ ಅಂತಂದರೆ, ಎಸ್, ಇದಕ್ಕೆ ಹತ್ತು. ಇದರಲ್ಲಿ ತ್ರಿಭುಜಗಳು ಎಷ್ಟಿವೆ ಅಂತಂದರೆ ಹತ್ತು ತ್ರಿಭುಜಗಳು ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಹಾಕಿದ್ದೀನಿ ನಾನು ಸಂಖ್ಯೆ ಒನ್ ಟು ತ್ರೀ ಫೋರ್ ಅಂತ. ಅದಕ್ಕೆ ಇಂಟು ಟೂ ಮಾಡಿ ನಾಲ್ಕೆಲ್ಲ ಎಂಟಾಗುತ್ತೆ. ನೆಕ್ಸ್ಟು ಅದರ ನಂತರ ಇಲ್ಲಿ ಬರ್ತಕ್ಕಂಥದ್ದು ಇದೊಂದು ರೋ ಇದೊಂದು ರೋ ಎರಡು ಬರುತ್ತೆ. ಸೊ ಎಂಟು ಪ್ಲಸ್ ಎರಡು ಹತ್ತಾಗುತ್ತೆ. ಸೊ ಓಕೆ, ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಟು ಹತ್ತು. ಓಕೆ, ನೆಕ್ಸ್ಟ್ ಕೊಟ್ಟಿರುವ ಪದಗಳಿಗೆ ಹೊಂದಿಕೆಯಾಗುವಂತಹ ಸೂಕ್ತ ವೆನ್ ನಕ್ಷೆಯನ್ನು ಗುರುತಿಸಿ ಅಂತ. ನವಿಲುಗಳು, ಪಕ್ಷಿಗಳು, ಒಂಟೆಗಳು ಅಂತ. ನವಿಲುಗಳು ಅಂತಂದರೆ ಎದ್ರಲ್ಲಿ ಬರುತ್ತೆ? ಎಸ್, ಇಲ್ಲಿ ನೋಡಿ, ಇದು ನವಿಲುಗಳ ಒಂದು ಗುಂಪಾದರೆ ಪಕ್ಷಿನೂ ಸಹ ಇದರಲ್ಲಿ ಬರುತ್ತೆ. ಆನಂತರ ಒಂಟೆ ಏನಾಗುತ್ತೆ ಈ ಪಕ್ಷಿಗಳಲ್ಲಿ ಬರುತ್ತಾ? ಸೊ ಇದು ಒಬ್ವಿಯಸ್ಲಿ ಹೊರಗಿರುತ್ತೆ. ಹಾಗಿದ್ರೆ ಸರಿ ಉತ್ತರ ಯಾವ್ದು ಬರುತ್ತೆ ನೋಡಿ. ಎಸ್, ಇದೆ ಅಲ್ವಾ ಇಲ್ಲಿ ಆಪ್ಷನ್ ಟೂ ಅಂತಕ್ಕಂಥದ್ದು ಇಲ್ಲಿ ಸರಿ ಉತ್ತರ ಆಗತ್ತೆ. ಸೊ ಆಪ್ಷನ್ ಟೂ ಇದು ಸರಿ ಉತ್ತರ. ಓಕೆ, ಮೂರು ಬೇರೆ ಬೇರೆ ಇದ್ದರೆ ಬೇರೆ ಬೇರೆ ಇದೆ ಅಲ್ವಾ, ಅದು ಬರುತ್ತೆ. ಸೊ ಎಲ್ಲ ಒಂದರೊಳಗೇನೆ ಬಂದಿ, ಒಂಟೆಗಳು ಸಹ ಅದರಲ್ಲಿ ಬೇರೆ ಪಕ್ಷಿನ ಕೊಟ್ಟಿದ್ದರೆ ಅದು ಸಹ ಅದರೊಳಗೇನೆ ಬರ್ತಾ ಇತ್ತು. ಓಕೆನಾ, ನೆಕ್ಸ್ಟ್ ಈಗ ಬೇರೆ ನೋಡೋಣ. ಅರವತ್ನಾಲ್ಕನೇ ಪ್ರಶ್ನೆ, ಮೊದಲೆರಡು ಸಂಖ್ಯೆಗಳಿಗೆ ಇರ್ತಕ್ಕಂತಹ ಸಂಬಂಧವನ್ನು ಗುರುತಿಸಿ ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ. ಎರಡು, ಅದಕ್ಕೆ ಒಂಬತ್ತು ಕೊಟ್ಟಿದ್ದಾರೆ. ನೆಕ್ಸ್ಟು ಐದು ಕೊಟ್ಟಿದ್ದಾರೆ. ಅದರ ಮುಂದೆ ಯಾವ ಸಂಖ್ಯೆ ಬರುತ್ತೆ ಅಂತ ನಾವು ಕಂಡುಹಿಡಬೇಕು. ಸೊ ಯಾವ್ದು ಬರುತ್ತೆ? ಎಸ್, ಈ ಪ್ರಶ್ನೆನ ಹೇಗೆ ಬಿಡಿಸೋದು ಅಂತ ಹೇಳ್ತೀನಿ ನೋಡಿ. ಓಕೆ, ಒಂದು ನಿಮಿಷ ಪೆನ್ಸಿಲ್ ತೊಗೋತೀನಿ. ಇಲ್ಲಿ ನೋಡಿ, ಎರಡು ಮತ್ತು ಇಷ್ಟು ನೈನ್ ಕೊಟ್ಟಿದ್ದಾರೆ. ಸೊ ಎರಡಕ್ಕೆ ಮತ್ತು ಒಂಬತ್ತಕ್ಕೆ ಏನು ಸಂಬಂಧ? ಇದು ಒಂಬತ್ತು ಹೇಗೆ ಬಂತು ಅಂತ ಅಂದರೆ, ಎರಡಕ್ಕೆ ನಾವು ಒಂದನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ? ಸೊ ಮೂರು ಬರುತ್ತೆ. ಸೊ ಮೂರರ ವರ್ಗ ಮೂರು ಮೂರಲೇ ಒಂಬತ್ತು ಬರುತ್ತೆ. ಓಕೆ, ನೆಕ್ಸ್ಟು ಐದಕ್ಕೆ ನಾವು ಒಂದನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ? ಆರು ಬರುತ್ತೆ. ಸೊ ಆರನ್ನು ನಾವು ವರ್ಗ ಮಾಡಿದಾಗ ಎಷ್ಟಾಗುತ್ತೆ? ಆರು ಆರಲೆ ಮೂವತ್ತಾರು ಬರುತ್ತೆ. ಸೊ ಇದಕ್ಕೆ ಸರಿ ಉತ್ತರ ಏನು ಬರುತ್ತೆ? ಆರು ಆರಲೆ ಮೂವತ್ತ ಆರು. ಸೊ ಫಸ್ಟ್ ಆಪ್ಷನ್ ಇದಕ್ಕೆ ಸರಿ ಉತ್ತರ ಆಗುತ್ತೆ. ಓಕೆನಾ, ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ. ಒಬ್ಬ ವ್ಯಕ್ತಿಯು ಓಕೆ, ಒಬ್ಬ ವ್ಯಕ್ತಿಯು ಉತ್ತರಕ್ಕೆ ಇಪ್ಪತ್ತು ಮೀಟರ್ ನಡೆದು ಎಡಕ್ಕೆ ತಿರುಗಿ ನಲವತ್ತು ಮೀಟರ್ ನಡೀತಾನೆ, ಮತ್ತು ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ನಡೀತಾನೆ, ಆಮೇಲೆ ಬಲಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ನಡೀತಾನೆ. ಹಾಗಾದರೆ ಅವನು ಮೂಲ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ? ಎಸ್, ಇದನ್ನು ಕ್ಲಿಯರಾಗಿ ನಿಮಗೆ ಹೇಳ್ತೀನಿ, ಒಂದು ನಿಮಿಷ. ಎಸ್, ಇದನ್ನು ಹೇಗೆ ಬಿಡಿಸೋದು ಅಂತ ಇವಾಗ ನೋಡೋಣ. ಒಬ್ಬ ವ್ಯಕ್ತಿಯು ಉತ್ತರಕ್ಕೆ ಇಪ್ಪತ್ತು ಮೀಟರ್ ನಡೆದು ಅಂದರೆ, ಎಸ್, ನಿಮಗೆ ದಿಕ್ಕುಗಳ ಪರಿಚಯ ಇದೆ ಅಂತ ಅನ್ಕೊತೀನಿ. ಉ ಇಪು ಆದ ನೈಪವ, ಸೊ ಇದು ನಿಮಗೆ ಗೊತ್ತಿದ್ದರೆ ಸಾಕು, ನೀವು ಎಲ್ಲ ದಿಕ್ಕುಗಳ ಒಂದು ಲೆಕ್ಕನೂ ಸಹ ನೀವು ಬಿಡಿಸ್ತೀರಾ. ಓಕೆ, ಇವಾಗ ನೋಡಿ ಇಲ್ಲಿ ಹೇಳ್ತೀನಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾನೆ. ಸೊ ಉತ್ತರಕ್ಕೆ ಅಂತಂದರೆ ಮೇಲೆ ಅಲ್ವಾ? ಓಕೆ, ಉತ್ತರ ಮೇಲೆ ಅವನು ಎಷ್ಟು ಮಾಡ್ತಾನೆ? ಉತ್ತರ ನೋಡಿ ಇಲ್ಲಿ ಮೇಲೆ ಇಪ್ಪತ್ತು ಮೀಟರ್ ನಡೀತಾನೆ. ಅದಾದ ನಂತರ ಹೇಗಿರುತ್ತೆ? ಸೊ ಇಲ್ಲಿ ಎಡಕ್ಕೆ ತಿರುಗ್ತಾನೆ ಅವನು, ಎಡ ಅಂದರೆ ಈ ಕಡೆ ಬರುತ್ತೆ. ಇಲ್ಲಿ ಏನು ಮಾಡ್ತಾನೆ ಅವನು? ನಲ್ವತ್ತು ಕಿಲೋಮೀಟರ್ ಸಾರಿ ಮೀಟರ್ ನಲ್ವತ್ತು ಮೀಟರ್ ನಡೀತಾನೆ. ಮತ್ತೆ ಅವನ ಎಡ ಅಂತಂದರೆ ಯಾವ್ದು ಬರುತ್ತೆ? ಇದು ಬರುತ್ತೆ. ಇಲ್ಲಿ ಇಪ್ಪತ್ತು ಮೀಟರ್, ಎಸ್, ಇಪ್ಪತ್ತು ಮೀಟರ್ ಏನು ಮಾಡ್ತಾನೆ ಅವನು? ಇಲ್ಲಿ ನಡಿ ತಿರುಗ್ತಾನೆ. ಅದಾದ ನಂತರ ಮತ್ತೆ ಏನು ಮಾಡ್ತಾನೆ? ಎಡಕ್ಕೆ. ಎಡಕ್ಕೆ ಅಂತಂದರೆ ಯಾವ್ದು ಎಲ್ಲಿ ಬರುತ್ತೆ? ಓಕೆ, ಆಮೇಲೆ ಇಪ್ಪತ್ತು ಮೀಟರ್ ಇಲ್ಲ ಆಯ್ತಲ್ವ. ನೆಕ್ಸ್ಟು ಬಲಕ್ಕೆ ತಿರುಗಿ ಇಪ್ಪತ್ತು, ಇಲ್ಲಿ ಬಲ ಅಂದರೆ ಈ ಕಡೆ ಬರ್ತಾನೆ. ಇಲ್ಲಿ ಏನು ಮಾಡ್ತಾನೆ? ಇಪ್ಪತ್ತು ಮೀಟರ್ ನಡೀತಾನೆ. ಸೊ ಆರಂಭದ ಸ್ಥಳದಿಂದ ಅಂದರೆ ಆರಂಭ ಸ್ಥಳ ಯಾವುದು? ಇದು. ಇಲ್ಲಿಂದ ಅವನು ಮೂಲ ಸ್ಥಳದಿಂದ ಎಷ್ಟು ದೂರ ಇದ್ದಾನೆ ಅಂತಂದರೆ, ಸೊ ನೋಡಿ ಇಲ್ಲಿ ಮೇಲೆ ನಲ್ವತ್ತಿದೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ? ನಲ್ವತ್ತಾಗುತ್ತೆ. ಸೊ ಇಲ್ಲಿ ಇಪ್ಪತ್ತು, ನಲ್ವತ್ತು ಪ್ಲಸ್ ಇಪ್ಪತ್ತು ಎಷ್ಟಾಗುತ್ತೆ? ಅರವತ್ತು. ಸೊ ಅಂದರೆ ಮೂಲ ಸ್ಥಳದಿಂದ ಈಗಿರುವ ಸ್ಥಳಕ್ಕೆ ಅವನ ಒಂದು ದೂರ ಎಷ್ಟು ಅಂತಂದು ಕೇಳಿದರೆ ನಾವು ಅರವತ್ತಂತ ಹಾಕ್ತೀವಿ. ಸೊ ತಿಳಿತಲ್ವಾ ಇದು? ಓಕೆ, ನೆಕ್ಸ್ಟು ಅರವತ್ತಾರನೇ ಪ್ರಶ್ನೆ ನೋಡಿ. ಒಂದು ವೇಳೆ ಎಯನ್ನು ಪ್ಲಸ್ ಎಂದು, ಬಿಯನ್ನು ಮೈನಸ್ ಎಂದು, ಸಿಯನ್ನು ಇಂಟು ಎಂದು ಬರೆದರೆ, ಇಲ್ಲಿ ಕೆಳಗಡೆ ಇದೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಇದನ್ನು ಸಾಲ್ವ್ ಮಾಡಿ ಅಂತ. ಓಕೆ, ಇದನ್ನು ತಿಳಿಸ್ತೀನಿ. ಇಲ್ಲಿ ನೋಡಿ, ಎಸ್, ಇಲ್ಲಿ ನೋಡಿ, ಸಾಲ್ವ್ ಮಾಡಿದರ ಪ್ರಕಾರ ನಾವೇನು ಹೇಳ್ತೀವಿ, ಒಂದು ವೇಳೆ ಎಯನ್ನು ಪ್ಲಸ್ ಎಂದು ಇಲ್ಲಿ ಕೊಟ್ಟಿರೋ ಇಕ್ವೇಷನ್ ಪ್ರಕಾರ ನೋಡ್ತಾ ಹೋಗೋಣ. ಫಸ್ಟ್ಗೆ ಏನು ಕೊಟ್ಟಿದ್ದಾರೆ? ಟೆನ್ ಆದಮೇಲೆ ಟೆನ್ ಬರ್ಕೊಂಡು ಇಲ್ಲಿ ಇಂಟುನ ಬರ್ಕೊಂಡಿದ್ದೀವಿ. ಸಿ ಅಂದರೆ ಏನಂತ ಹೇಳಿದ್ದಾರೆ ಅವರು? ಇಂಟು ಅಂತ ಹೇಳಿದ್ದಾರೆ. ನೆಕ್ಸ್ಟು ಎ ಸ್ಥಾನದಲ್ಲಿ ಪ್ಲಸ್ ಇದೆ, ಓಕೆ, ಇಲ್ಲಿ ಕರೆಕ್ಟ್ ಇದೆ. ನೆಕ್ಸ್ಟು ಮತ್ತು ಇಲ್ಲಿ ಫೋರ್ ಬರ್ಕೊಂಡು ಮತ್ತು ಸಿ ಅಂದರೆ ಇಂಟು ಅಂತ ಇದೆ. ನೆಕ್ಸ್ಟು ಇಲ್ಲಿ ಬಿ ಅಂದರೆ ಏನು ಕೊಟ್ಟಿದ್ದಾರೆ ಅವರು? ಮೈನಸ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಈ ರೀತಿ ಬರ್ಕೊಂಡಿದ್ದೀವಿ. ಸೊ ಹತ್ತು ಇಂಟು ನಾಲ್ಕು ನಲ್ವತ್ತಾಗುತ್ತೆ, ಪ್ಲಸ್ ನಾಲ್ಕು ಇಂಟು ನಾಲ್ಕು ಹದಿನಾರು ಆಗುತ್ತೆ. So as it is minus six ಅಂತ ಬರ್ಕೊತೀವಿ. Next forty into sorry forty plus sixteen fifty six ಆಗುತ್ತೆ, and minus six is equal to fifty ಆಗುತ್ತೆ. So answer is fifty. Okay, ಇದು ಅರ್ಥ ಆಯ್ತಲ್ವಾ? ಓಕೆ, ನೆಕ್ಸ್ಟ್ ಬನ್ನಿ, ಅರವತ್ತ ಏಳನೇ ಪ್ರಶ್ನೆ. ಅತಿ ಹೆಚ್ಚು ಪುರುಷರ lawn tennis tennis grand slam ಪ್ರಶಸ್ತಿ ಪಡೆದ ಆಟಗಾರ ಯಾರು?
ಯಾರಾಗ್ತಾರೆ? ರಾಫೆಲ್ ನಡಾಫ್ ಅವರು. ಓಕೆನಾ? ನೆಕ್ಸ್ಟ್ ಅರವತ್ತೆಂಟನೇ ಪ್ರಶ್ನೆ, ಜಲಶಕ್ತಿ ಅಭಿಯಾನದ ಪ್ರಮುಖ ಉದ್ದೇಶ ಏನು? ಪ್ರತಿ ಮನೆಗೂ ಕೊಳವೆಯಲ್ಲಿ ನೀರು ಸರಬರಾಜು ಮಾಡುವಂಥದ್ದು ಇದರ ಒಂದು ಪ್ರಮುಖ ಉದ್ದೇಶ ಆಗಿರತ್ತೆ. ನೆಕ್ಸ್ಟ್ ಅರವತ್ತೆಂಟನೇ ಪ್ರಶ್ನೆ, ವೈದ್ಯಕೀಯ ಕ್ಷೇತ್ರದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿನ ಸಾಧನೆಗೆ ಪದ್ಮವಿಭೂಷಣ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೊಂದನ್ನು ಪಡೆದಂತಹ ಕನ್ನಡಿಗ ಯಾರು? Sudarshan Sahu, B M Hegde, Krishna Mohan Pati, Dhananjaya Diwakar. ಯಾರು? ಆಯ್ಕೆ ಎರಡು B M Hegde. Okay, next ಎಪ್ಪತ್ತನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿಗೆ ಯಂಗ್ ರೀಡರ್ ಬೋಟ್ ಲೈಬ್ರರಿಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಯಾವ ರಾಜ್ಯ ಆಗುತ್ತೆ ಅದು? ಎಸ್, ಪಶ್ಚಿಮ ಬಂಗಾಳ ಇದು. ನೆಕ್ಸ್ಟ್, ಕರ್ನಾಟಕದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನೀಡಲ್ಪಡುವ ಅತ್ಯುನ್ನತ ಸಾಹಿತ್ಯಿಕ ಗೌರವ ಪ್ರಶಸ್ತಿ ಯಾವುದು? ಪಂಪ ಪ್ರಶಸ್ತಿ. ಓಕೆ, ನೆಕ್ಸ್ಟ್ ಎಪ್ಪತ್ತೆರಡನೇದು, ಕರ್ನಾಟಕದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರೈಸಿದ ರೈತರ ಮಕ್ಕಳ ಮುಂದಿನ ವಿದ್ಯಾಭ್ಯಾಸದ ಸಲುವಾಗಿ ಪ್ರತಿ ವರ್ಷ ಶಿಷ್ಯ ವೇತನ ಒದಗಿಸುವಂತಹ ಕಾರ್ಯಕ್ರಮ ಯಾವುದಾಗತ್ತೆ? ಯಾವ ಕಾರ್ಯಕ್ರಮ ಅದು? ಎಸ್, ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಅಂತ. ಓಕೆ, ನೆಕ್ಸ್ಟ್ ಇಪ್ಪತ್ತು ಸಾರಿ ಎಪ್ಪತ್ತ್ಮೂರನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆಯ ಶೃಂಗಸಭೆ ನಡೆದಂತಹ ಸ್ಥಳ ಯಾವುದು? ಯಾವ ಸ್ಥಳ ಅದು? ಎಸ್, ಮ್ಯಾನ್ ರೀಡ್ ಅಂತಕ್ಕಂಥದ್ದು. ಆಪ್ಷನ್ ಫಸ್ಟ್ ಮ್ಯಾನ್ ರೀಡ್ ಅಂತಕ್ಕಂಥದ್ದು. ಓಕೆನಾ? ನೆಕ್ಸ್ಟ್ ಎಪ್ಪತ್ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಏನಿದೆ ಇದು? The Furrows in a Field the Unexplored Life ಅಂತ ಎಂಬ ಜೀವನ ಚರಿತ್ರೆ ಪುಸ್ತಕವು ಇವರಿಗೆ ಸಂಬಂಧಿಸಿದೆ. ಯಾರಿಗೆ ಸಂಬಂಧಿಸಿದೆ ಅದು? ನೋಡಿ, I K Gujral, P V Narasimha Rao, H D Deve Gowda ಮತ್ತು ವಿ ಪಿ ಸಿಂಗ್ ಅಂತ. ಸೊ ಯಾರಿಗೆ ಸಂಬಂಧಿಸಿದಂಥದ್ದು ಇದು? ಎಸ್, ಎಚ್ ಡಿ ದೇವೇಗೌಡ ಅವರಿಗೆ ಸಂಬಂಧಿಸಿದ್ದಾಗಿರತ್ತೆ. ನೆಕ್ಸ್ಟ್ ಎಪ್ಪತ್ತೈದನೇ ಪ್ರಶ್ನೆ, I think ಕೊನೆ ಪ್ರಶ್ನೆ ಅನಿಸುತ್ತೆ. ಓಕೆ, ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ ಇರುವುದು ಎಲ್ಲಿ? ಚೀನಾಬ್ ನದಿಯ ಮೇಲೆ. ಹೌದಾ? ಎಸ್, ಇದಷ್ಟು ಇವತ್ತಿನ ಈ ಕ್ಲಾಸಲ್ಲಿ ನೋಡಿದಂತಹ ಇಪ್ಪತ್ತೈದು ಪ್ರಶ್ನೆಗಳಾಗಿರತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ. ಸೊ ಈ ಒಂದು ಕ್ಲಾಸಲ್ಲಿ ನಾನು ಸಾಮಾನ್ಯ ಜ್ಞಾನದ ಬಗ್ಗೆ ಮಾತ್ರ ಇಪ್ಪತ್ತೈದು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ಯಾಕಂತಂದರೆ ಇದರಲ್ಲಿ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಇರೋದ್ರಿಂದ ಏನಾಗುತ್ತೆ, ನಮಗೆ ಬಿಡಿಸ್ಲಿಕ್ಕೆ ಸ್ವಲ್ಪ ಸಮಯ ಹೆಚ್ಚಾಗಿ ಬೇಕಾಗುತ್ತೆ. ಹಾಗಾಗಿ ನಾನು ಇದೊಂದು ಸಪ್ರೇಟಾಗಿ ವಿಡಿಯೋನ ತೊಗೊಂಬಂದಿದ್ದೀನಿ. ಈಗಾಗಲೇ ನಾನು ಹಿಂದಿನ ಕ್ಲಾಸಲ್ಲಿ ಇಪ್ಪತ್ತೈದು ಪ್ರಶ್ನೆ ಕನ್ನಡ, ಇಪ್ಪತ್ತೈದು ಇಂಗ್ಲೀಷಿಗೆ ಸಂಬಂಧಿಸಿದಂತೆ ಬಿಡಿಸಿದ್ದೀನಿ. ಎರಡು ಕೂಡ ಒಂದರಲ್ಲಿ. ಸೊ ಇದು ಮಾತ್ರ ಒಂದರಲ್ಲಿದೆ. ಸೊ ಇನ್ನುಳಿದಂತಹ ಎರಡು ಟಾಪಿಕ್ ಏನಿದೆ ಅಲ್ವಾ, ಸೊ ಅದನ್ನು ನಾನು ಮತ್ತೊಂದು ಕ್ಲಾಸಲ್ಲಿ ತೊಗೊಂಬರ್ತೀನಿ. So thank you, thanks for watching.